ಇವತ್ತು ಸುಲಭವಾದ ರುಚಿಕರವಾದಂತಹ ಒಂದು ತಿಂಡಿಯ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಮಕ್ಕಳ ಲಂಚ್ ಬಾಕ್ಸಿಗೆ ಏನು ಮಾಡೋದಪ್ಪ ಅಂತ ಚಿಂತೆ ಮಾಡುವಂತಹ ತಾಯಂದಿರಿಗೆ ಬೆಳಗಿನ ಗಡಿಬಿಡಿಗೆ ಸುಲಭವಾಗಿ ಮಾಡುವಂತಹ ತಿಂಡಿ, ಹಬೆಯಲ್ಲಿ ಬೆಂದಿರುವಂತಹ ಮೃದುವಾದ ಅವಲಕ್ಕಿ ಕಡುಬನ್ನು ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಡಿಫ್ರೆಂಟ್ ಆಗಿರುವಂತಹ ಮಸಾಲೆ ಒಟ್ಟಿಗೆ ಮಾಡಿದ್ದೇನೆ. ನೀವು ಚಟ್ನಿ ಜೊತೆ ಅಥವಾ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತಂದರೆ ಕೆಚಪ್ ಜೊತೆ ಸರ್ವ್ ಮಾಡಿದ್ರೆ ಎಲ್ಲ ಮಕ್ಕಳು ಖುಷಿಯಿಂದ ತಿಂತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಹೇಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಗಟ್ಟಿ ಅವಲಕ್ಕಿಯನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಒಂದು ಎರಡು ಸಲ ತೊಳೆದು ಒಂದು ಹತ್ತು ನಿಮಿಷ ಇದನ್ನು ನೆನೆಸ್ಬೇಕಾಗತ್ತೆ. ಅವಲಕ್ಕಿ ಸ್ವಲ್ಪ ಮೃದು ಆಗಬೇಕು, ಹಾಗಾಗಿ ನೆನೆಸ್ಕೊಳ್ಳಿ. ಇಲ್ಲಿ ಗಟ್ಟಿ ಅವಲಕ್ಕಿನ ತಗೊಳ್ಳಿ, ತೆಳು ಅವಲಕ್ಕಿ ಆದರೆ ನೆನೆಸ್ಲಿಕ್ಕಿಲ್ಲ, ಆದರೆ ಅದು ತುಂಬ ಮೆದುವಾಗ್ಬಿಡುತ್ತೆ. ಹಾಗಾಗಿ ಚೂರು ನೀರಿನ ಪಸೆಯನ್ನು ಇಟ್ಟು ಇದನ್ನು ನೆನೆಯೋದಕ್ಕೆ ಇಟ್ಟಿದ್ದೇನೆ. ಇಲ್ಲಿ ನಾವು ಎಷ್ಟು ಅವಲಕ್ಕಿ ತಗೊಂಡಿದ್ದೀವೋ ಅದರಲ್ಲಿ ಕಾಲು ಭಾಗದಷ್ಟು ರವೆ ತಗೋಬೇಕು. ಅರ್ಧ ರ ಉಪ್ಪಿಟ್ಟು ಎಲ್ಲ ಉಪ್ಪಿಟ್ಟಿಗೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ರವೆ. ಅದಕ್ಕೆ ಒಂದು ಕಾಲು ಭಾಗದಷ್ಟು ಮೊಸರನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸಿಡ್ತಾ ಇದ್ದೀನಿ. ರವೆ ಸಹ ಮೊಸರಿನಲ್ಲಿ ಚೆನ್ನಾಗಿ ನೆನಿಬೇಕು. ಸ್ವಲ್ಪ ತೆಳು ಇದೆ, ನೆಂದ ಮೇಲೆ ಅದು ಗಟ್ಟಿ ಆಗತ್ತೆ. ಚೂರು ಹುಳಿ ಮೊಸರು ತೊಗೊಂಡ್ರೆ ಚೆನ್ನಾಗಾಗತ್ತೆ. ಈ ಕಡೆ ನೋಡಿ, ನೆನೆಸ್ಲಿಕ್ಕಿಟ್ಟಂತಹ ಅವಲಕ್ಕಿ ಚೆನ್ನಾಗಿ ನೆಂದಿದೆ, ನೀರನ್ನೆಲ್ಲ ಹೀರ್ಕೊಂಡು ಹುಡಿ ಹುಡಿ ಸಹ ಆಗಿದೆ. ಈಗ ನೆಂದಿರುವಂತಹ ರವೆ ರವೆ ಸಹ ಮೊಸರನ್ನು ಹೀರ್ಕೊಂಡು ಗಟ್ಟಿಯಾಗಿದೆ, ಕರೆಕ್ಟಾಗಿ ನೆಂದಿದೆ. ನೆಂದಿರುವಂತಹ ರವೆಯನ್ನು ಅವಲಕ್ಕಿಗೆ ಸೇರಿಸ್ಕೋಬೇಕು. ನಂತರ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕೈನಿಂದ ಇದನ್ನು ಚೆನ್ನಾಗಿ ಕಲಿಸ್ಕೋತೀನಿ. ಅವಲಕ್ಕಿ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಮೆದುವಾಗಬೇಕು, ಅಂದರೆ ಪುಡಿ ಆಗಬೇಕು. ಆ ರೀತಿ ಹಿಸುಕಿ ಹಿಸುಕಿ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ಪೂರ್ತಿಯಾಗಿ ನಾನು ಈ ರೀತಿ ಕಲಿಸ್ತಾ ಇದ್ದೇನೆ. ಇಲ್ಲಿ ನಾನು ಹಸಿಮೆಣಸನ್ನು ಹಾಕಿಲ್ಲ, ಮಕ್ಕಳಿಗೆಲ್ಲ ಬಾಯಿಗೆ ಸಿಗತ್ತೆ, ಖಾರ ಆಗಿಬಿಡತ್ತೆ ಅಂತ. ಆದರೆ ನೀವು ಬೇಕಿದ್ರೆ ಹಸಿಮೆಣಸನ್ನು ಸೇರಿಸ್ಕೊಳ್ಬೋದು. ನೋಡಿ, ಈ ರೀತಿ ಮುದ್ದೆ ಆಕಾರದಲ್ಲಿ ಬರಬೇಕು. ಇದೇ ಹದದಲ್ಲಿರಲಿ ಮತ್ತು ನೀರೆಲ್ಲ ಬೇಡ. ಈಗ ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಉಂಡೆ ಥರ ಬೇಕಾದರೂ ಮಾಡ್ಬೋದು, ಇಲ್ಲ ಈ ರೀತಿ ಮಧ್ಯದಲ್ಲಿ ಫ್ಲ್ಯಾಟ್ ಮಾಡಿ ವಡೆ ಆಕಾರದಲ್ಲಿ ಸಹ ಮಾಡ್ಬೋದು, ಇಲ್ಲ ನಿಮಗೆ ಇಷ್ಟದ ಯಾವುದೇ ಶೇಪ್ನಲ್ಲಿ ಇದನ್ನು ಮಾಡ್ಕೊಳ್ಬೋದು. ನಾನು ಚಿಕ್ಕ ಚಿಕ್ಕದ ಉಂಡೆಗಳನ್ನು ಮಾಡಿಕೊಂಡು ಮಧ್ಯದಲ್ಲಿ ಸ್ವಲ್ಪ ಫ್ಲ್ಯಾಟ್ ಮಾಡಿ ವಡೆ ಆಕಾರದಲ್ಲಿ ಇದನ್ನು ಪೂರ್ತಿಯಾಗಿ ಕಡುಬನ್ನು ಕಟ್ಟಿಟ್ಕೊಳ್ತಾ ಇದ್ದೇನೆ. ಬೆಳಗ್ಗೆ ದೋಸೆ ಹಿಟ್ಟಿಲ್ಲ, ಇಡ್ಲಿ ಹಿಟ್ಟಿಲ್ಲ, ಚಪಾತಿ ಮಾಡೋಕ್ಕೆ ಟೈಮ್ ಇಲ್ಲ, ರೊಟ್ಟಿ ಮಾಡೋಕ್ಕಾಗಲ್ಲ ಅನ್ನೋರು ಖಂಡಿತ ರೆಸಿಪಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು ಲಂಚ್ ಬಾಕ್ಸಿಗೆ. ತಣಿದ ಮೇಲೂ ತಹ ಸಹ ತುಂಬ ಮೃದುವಾಗೇ ಇರುತ್ತೆ. ಪೂರ್ತಿಯಾಗಿ ಎಲ್ಲದನ್ನು ಈ ರೀತಿ ಕಡುಬನ್ ಥರ ಕಟ್ಕೊಳ್ತಾ ಇದ್ದೇನೆ. ಇದನ್ನು ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಬೆಯಲ್ಲಿ ಬೇಯಿಸ್ಕೋಬೇಕಾಗತ್ತೆ, ಸ್ಟೀಮ್ ಕುಕ್ ಮಾಡ್ಕೋಬೇಕು. ಹಾಗಾಗಿ ಇಡ್ಲಿ ಪಾತ್ರೆನ ಇಡ್ಲಿ ಪಾತ್ರೆನ ಪಾತ್ರೆಗೆ ನೀರನ್ನು ಹಾಕಿಬಿಟ್ಟು ಈ ರೀತಿ ತೂತ ತೂತ ಪ್ಲೇಟಿಗೆ ಮಾಡಿರುವಂತಹ ಕಡುಬುಗಳನ್ನೆಲ್ಲ ನಾನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ.
ಈಗ ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಳಿ. ಪೂರ್ತಿಯಾಗಿ ಬೆಂದಿದೆ ಅಂತಾದರೆ ನೋಡಿ ಈ ರೀತಿ ಸ್ವಲ್ಪ ಹೊಳಪು ಬಂದಿರುತ್ತೆ, ಮತ್ತು ಕೈನಲ್ಲಿ ಮುಟ್ಟಿದ್ರೆ ಅಂಟೋದಿಲ್ಲ. ಬೇಕಿದ್ರೆ ಒಂದು ಸ್ಪೂನನ್ನು ಕಡ್ಡಿಯನ್ನು ಹಾಕಿ ನೋಡಿ ಚೆನ್ನಾಗಿ ಬೆಂದಿದೆ ಅಂತ ಆದಮೇಲೆ ಫ್ಲೇಮನ್ನು ಆಫ್ ಮಾಡಿ. ಇದನ್ನು ನೀವು ಹೀಗೆ ಬೇಕಾದರೂ ಸರ್ವ್ ಮಾಡ್ಬೋದು, ಆದರೆ ಇದಕ್ಕೊಂದು ಚಿಕ್ಕ ಒಗ್ಗರಣೆಯನ್ನು ಕೊಡೋಣ. ಒಗ್ಗರಣೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ ಹಾಕ್ತಾ ಇದ್ದೇನೆ. ನಂತರ ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೇನೆ. ಎಳ್ಳು ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಇದು ಹುರಿದಿರೋ ಎಳ್ಳು ಮೇಲ್ಗಡೆ ಆ ಕಡುಬಿನ ಮೇಲೆ ಒಂದು ಕೋಟಿಂಗ್ ಥರ ಬರುತ್ತಲ್ಲ, ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ಹಾಗಾಗಿ ಎಳ್ಳು ಹಾಕ್ತಾ ಇದ್ದೇನೆ. ನಂತರ ಕಡುಬು ಮಾಡಿಟ್ಕೊಂಡಿರುವಂತಹ ಎಲ್ಲ ಕಡುಬುಗಳನ್ನು ಒಗ್ಗರಣೆಯಲ್ಲಿ ಹಾಕ್ಕೊಳ್ಳೋಣ. ಇಲ್ಲಿ ನಿಮ್ಮ ಮ ಇಷ್ಟದ ಮಸಾಲೆಗಳನ್ನು ನೀವು ಹಾಕ್ಕೊಳ್ಬೋದು. ರೆಡ್ ಚಿಲ್ಲಿ ಫ್ಲೇಕ್ಸ್ ಅಲ್ಲ, ರೆಡ್ ಚಿಲ್ಲಿ ಪೌಡರ್ ಹಾಕ್ಬೋದು, ಇಲ್ಲ ಅಂತಂದರೆ ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಅರಿಶಿನ ಪುಡಿ ಆ ರೀತಿ ಮಾಡ್ಬೋದು. ಇಲ್ಲ ನಿಮ್ಮ ಸಿಂಪಲ್ ಆಗಬೇಕು ಅಂತಂದರೆ ಶೇಂಗಾ ಚಟ್ನಿ ಪುಡಿ, ಹುರಿಗಡಲೆ ಚಟ್ನಿ ಪುಡಿ ನಿಮ್ಮ ಹತ್ರ ಇದ್ದರೆ ಅದನ್ನು ಸಹ ಹಾಕ್ಬೋದು. ಇಲ್ಲಿ ನನ್ನ ಮಕ್ಕಳಿಗೆ ಇದು ಇಷ್ಟ ಆಗುತ್ತೆ ಅಂತ ನಾನು ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾ ಇದ್ದೇನೆ. ಮತ್ತು ಪಿಜ್ಜಾಕ್ಕೆಲ್ಲ ಹಾಕ್ತೀವಲ್ಲ ಮಿಕ್ಸ್ಡ್ ಹರ್ಬ್ಸ್ ಅದಿದೆ, ಅದನ್ನು ಹಾಕ್ತಾ ಇದ್ದೇನೆ. ನಾನು ಆಗಲೇ ಹೇಳಿದಾಗೆ ಇದೆಲ್ಲ ಇದ್ದರೆ ಹಾಕಿ, ಇಲ್ಲಾಂದರೆ ನಾನು ಆಗಲೇ ಹೇಳಿದಾಗೆ ಚಟ್ನಿ ಪುಡಿ ಹಾಕೋದು, ಅಚ್ಕಾರದ ಪುಡಿ ಹಾಕೋದು ಹಾಗೂ ಸಹ ಮಾಡ್ಕೊಳ್ಬೋದು. ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಒಗ್ಗರಣೆಯಲ್ಲಿ ಒಮ್ಮೆ ಇದನ್ನು ಚೆನ್ನಾಗಿ ಬಿಸಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಬಿಸಿ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ತಣಿದ ಮೇಲೂ ಸಹ ನಾನು ಆಗಲೇ ಹೇಳಿದಾಗೆ ತುಂಬ ಮೃದುವಾಗೇ ಇರುತ್ತೆ. ನಾವು ಮೊಸರು ಹಾಕಿ ಕಲಸಿ ಮಾಡಿರ್ತೀವಲ್ಲ, ಹಾಗಾಗಿ ತುಂಬ ಸಾಫ್ಟಾಗೇ ಇರುತ್ತೆ. ರುಚಿಯಾಗಿರುವಂತಹ ಅವಲಕ್ಕಿ ಹಬೆ ಕಡುಬು ತಯಾರಾಗಿದೆ. ಇದಕ್ಕೆ ನಾವೆಲ್ಲ ಮಸಾಲೆಗಳನ್ನು ಹಾಕಿರೋದ್ರಿಂದ ಸೈಡ್ ಡಿಶ್ನ ಅವಶ್ಯಕತೆ ಇಲ್ಲ. ಆದರೂ ಸಹ ಬೇಕು ಅಂತಾದರೆ ತೆಂಗಿನಕಾಯಿ ಚಟ್ನಿ ಒಟ್ಟಿಗೆ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತಂದರೆ ಟೊಮೆಟೊ ಕೆಚಪ್ ಒಟ್ಟಿಗೂ ಸಹ ನೀವು ಇದನ್ನು ಸರ್ವ್ ಮಾಡ್ಬೋದು. ನಾನು ಸಹ ಇಲ್ಲಿ ಈರುಳ್ಳಿ ಚಟ್ನಿ ಮಾಡಿದ್ದೆ, ಅದರೊಟ್ಟಿಗೆ ಮತ್ತು ಟೊಮೆಟೊ ಕೆಚಪ್ ಒಟ್ಟಿಗೆ ಸರ್ವ್ ಮಾಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.